Koo Koo TV.
Sonpur ಎಂಬ ಊರಿತ್ತು. ಅಲ್ಲಿ ಮೋಹಿತ್ ಎಂಬ ವ್ಯಕ್ತಿ ತನ್ನ ತಾಯಿ ಜೊತೆ ವಾಸಿಸ್ತಾ ಇದ್ದ. ಮೋಹಿತ್ ಏನು ಕೆಲಸ ಮಾಡ್ತಾ ಇರ್ಲಿಲ್ಲ, ಯಾವಾಗ್ಲೂ ಮನೆಯಲ್ಲೇ ಕೂತ್ಕೊಂಡಿರ್ತಿದ್ದ. ಎಷ್ಟು ದಿನ ಅಂತ ಹೀಗೆ ಮಲ್ಕೊಂಡಿರ್ತೀಯ? ಹೊರಗೋಗಿ ಏನಾದ್ರೂ ಕೆಲಸ ಮಾಡು.
ಏನಮ್ಮ, ನೀವು ನನಗೆ ಸರಿಯಾಗಿ ನಿದ್ದೆ ಮಾಡಕ್ಕೆ ಬಿಡಲ್ವಲ್ಲ?
ಪೂರ್ತಿ ದಿನ ಮಲ್ಕೊಂಡೇ ಇರ್ತೀಯ. ಮಲ್ಕೊಳ್ಳೋದ್ ಬಿಟ್ಟು ನಿನ್ಗೇನ್ ಕೆಲ್ಸ ಬರುತ್ತೆ ಹೇಳು?
ಸರಿ ಸರಿ, ಇವತ್ತೋಗಿ ಎಲ್ಲಾದ್ರೂ ಕೆಲಸ ಹುಡುಕ್ತೀನಿ.
ಮೋಹಿತ್ ಕೆಲ್ಸ ಹುಡುಕ್ಬೇಕು ಅಂತ ಮನೆಯಿಂದ ಆಚೆ ಬರ್ತಾನೆ. ಅವನು ಹೊರಗಡೆ ಬಂದು ನೋಡ್ದಾಗ ಅಲ್ಲಿ ಅವನ್ಗೆ ತುಂಬಾನೇ ಅಂಗಡಿಗಳು ಕಾಣಿಸ್ತವೆ. ಮೊದಲು ಅವನ್ಗೆ ಬಳೆಗಳ ಅಂಗಡಿ ಕಾಣಿಸುತ್ತೆ. ಅವನು ಆ ಅಂಗಡಿ ಹತ್ರ ಹೋಗ್ತಾನೆ ಮತ್ತೆ ಅಲ್ಲಿ ಕೇಳ್ತಾನೆ.
ಈ ಬಳೆಗಳು ಮಾರಿದ್ರೆ ನಿಮಗೆ ಚೆನ್ನಾಗಿ ವ್ಯಾಪಾರ ಆಗುತ್ತಾ? ಅಣ್ಣ, ಇದು ಒಳ್ಳೆ ವ್ಯಾಪಾರನೇ. ಎಷ್ಟು ವ್ಯಾಪಾರ ಆಗುತ್ತೆ ಅಂದರೆ ನನ್ನ ಹೆಂಡತಿ ಮತ್ತೆ ಮಕ್ಕಳಿಗೆ ಊಟ ಹಾಕ್ಬೋದು. ಅಷ್ಟೇನಾ? ಹೊಟ್ಟೆ ತುಂಬಿಸ್ಬೋದಾ? ಅದ್ರಲ್ಲೇನಿದೆ, ನಾನು ಯಾವುದೇ ಕೆಲಸನೂ ಮಾಡಲ್ಲ. ಅದ್ರ ದಿನ ಊಟ ಎಲ್ಲಾದರೂ ಒಂದು ಕಡೆ ಸಿಕ್ಕೇ ಸಿಗುತ್ತೆ. ಬೇರೆ ಯಾವುದಾದ್ರೂ ಕೆಲಸ ಹುಡ್ಕೋತೀನಿ.
ಮೋಹಿತ್ ಅಲ್ಲಿಂದ ಹೊರಟು ಹೋಗ್ತಾನೆ. ಬೇರೆ ಕೆಲ್ಸ ಹುಡುಕ್ಬೇಕು ಅಂತ ಹೋಗ್ತಾನೆ ಮತ್ತೆ ಮನ್ಸಲ್ಲಿ ಮಾತಾಡ್ಕೊಳ್ತಾನೆ.
ನಾನು ಎಂಥ ಕೆಲಸ ಹುಡುಕ್ತೀನಿ ಅಂದರೆ ಅದರಿಂದ ನಾನು ತುಂಬ ಶ್ರೀಮಂತ ಆಗಬೇಕು. ಮತ್ತೆ ಎಲ್ಲ ದುಡ್ಡನ್ನು ಒಟ್ಟು ಮಾಡಿ ಆರಾಮಾಗಿ ಕೂತ್ಕೋತೀನಿ ಮತ್ತು ಆರಾಮಾಗಿ ಮಲ್ಕೋತೀನಿ.
ಸ್ವಲ್ಪ ದೂರ ಹೋದ್ಮೇಲೆ ಅವನ್ಗೆ ಚಿನ್ನದ ಅಂಗಡಿ ಕಾಣಿಸುತ್ತೆ. ಆ ಅಂಗಡಿ ಹೆಸರು ಗೌರವ್ ಸೋನಾರ್ ಅಂತ ಇರುತ್ತೆ. ಮೋಹಿತ್ ಚಿನ್ನದ ಅಂಗಡಿ ಒಳಗಡೆ ಹೋಗ್ತಾನೆ ಮತ್ತೆ ಹೋಗ್ ಕೇಳ್ತಾನೆ.
ಆ ಚಿನ್ನದ ಅಂಗಡಿಯವರೇ, ಸ್ವಲ್ಪ ಇಲ್ಲಿ ಕೇಳಿ. ಹಾ, ಹೇಳಪ್ಪ. ಈ ಚಿನ್ನ ಮಾರ್ಬಿಟ್ಟು ಎಷ್ಟು ದುಡ್ಡು ಮಾಡ್ತೀರಾ ನೀವು? ಅಲ್ಲಪ್ಪ, ನಿನಗೆ ಏನಂತ ಹೇಳಿ, ಈ ಊರಲ್ಲಿ ಚಿನ್ನ ಮಾರೋದು ಅಂದ್ರೆ ನಾನೊಬ್ನೇ. ಅದಕ್ಕೆ ಇಡೀ ಊರ್ನವರು ನನ್ನ ಹತ್ರನೇ ಚಿನ್ನ ಖರೀದಿ ಮಾಡೋದು. ನಾನು ಜಾಸ್ತಿ ಏನ್ ದುಡಿಯಲ್ಲ. ಎಷ್ಟು ದುಡಿತೀನಿ ಅಂದ್ರೆ, ನಂದು 2 ಬಂಗ್ಲೆ ಇದೆ, ಮತ್ತೆ ಸಣ್ಣ ಪುಟ್ಟ 2 ಅಂಗಡಿ ಇದೆ. 2 ಬಂಗ್ಲೆ ಮತ್ತೆ ಸಣ್ಣ ಪುಟ್ಟ ಅಂಗಡಿಗಳು, ಮತ್ತೆ ನೀವ್ ಹೇಳ್ತಾ ಇದ್ದೀರಾ ನೀವು ಅಷ್ಟೊಂದೇನು ದುಡಿಯಲ್ಲ ಅಂತ. ವಾ ಚಿನ್ನದ ಅಂಗಡಿಯವರೇ, ಒಪ್ಕೊಳ್ಳೇಬೇಕು ನಿಮ್ನ. ಆದ್ರೆ ನೀನ್ ನನ್ನ ಹತ್ರ ಇದನ್ನೆಲ್ಲ ಯಾಕೆ ಕೇಳ್ತಾ ಇದೀಯಾ? ನಾನು ಊರಲ್ಲಿ ಯಾವ್ದಾದ್ರು ಕೆಲಸ ಹುಡುಕ್ತಾ ಇದ್ದೆ, ನೀವು ನನ್ನ ಕೆಲ್ಸಕ್ಕೆ ಇಟ್ಕೋಬೋದಾ? ಹಾ ಹಾ, ಯಾಕಿಲ್ಲ. ನಾನು ಯೋಚನೆ ಮಾಡ್ತಾ ಇದ್ದೆ ಯಾರನ್ನಾದ್ರೂ ಒಬ್ರನ್ನ ಕೆಲ್ಸಕ್ಕೆ ಇಟ್ಕೋಬೇಕು ಅಂತ. ಆದ್ರೆ ನಿನ್ನ ಕೈಲಿ ಚಿನ್ನ ಮಾರಕ್ಕಾಗುತ್ತಾ? ನಾನು ಏನ್ ಬೇಕಾದ್ರೂ ಮಾರ್ತೀನಿ ಮಾಲೀಕ್ರೇ, ನೀವು ನಿಶ್ಚಿಂತೆಯಿಂದ ಇರಿ.
ಇಷ್ಟು ಹೇಳಿ ಮೋಹಿತ್ ಅಲ್ಲಿಂದ ಹೊರಟು ಹೋಗ್ತಾನೆ ಮತ್ತೆ ತನ್ನ ತಾಯಿಗೆ ಎಲ್ಲ ವಿಷಯವನ್ನ ಹೇಳ್ತಾನೆ. ಮೋಹಿತ್ ತಾಯಿ ಇದನ್ನ ಕೇಳಿಸ್ಕೊಂಡು ತುಂಬಾನೇ ಸಂತೋಷ ಪಡ್ತಾಳೆ. ಮಗನೇ ಮೋಹಿತ್, ಕೆಲಸದಲ್ಲಿ ಮೂರ್ಖತನ ಮಾಡ್ಬೇಡ, ಕೆಲ್ಸನ ಗಮನ ಇಟ್ಟು ಕೆಲ್ಸ ಮಾಡು.
ಹಾ ಅಮ್ಮ, ನಾನು ಪೂರ್ತಿಯಾಗಿ ಕಷ್ಟಪಡ್ತೀನಿ, ಮತ್ತೆ ಸಿಕ್ಕಾಪಟ್ಟೆ ಚಿನ್ನ ಮಾರ್ತೀನಿ. ನಂದೇ ಒಂದು ಸ್ವಂತ ಚಿನ್ನದ ಅಂಗಡಿನ ಓಪನ್ ಮಾಡ್ತೀನಿ.
ಮಾರನೇ ದಿನ ಮೋಹಿತ್ ತನ್ನ ಕೆಲ್ಸಕ್ಕಂತ ಹೋಗ್ತಾನೆ. ಅಂಗಡಿ ಮಾಲೀಕ ಚಿನ್ನದ ಬೆಲೆಗಳನ್ನ ಮೋಹಿತ್ಗೆ ವಿವರಿಸ್ತಾನೆ ಮತ್ತೆ ಹೇಳ್ತಾನೆ,
ಎಷ್ಟು ಹೆಚ್ಚು ಚಿನ್ನ ಮಾರ್ತೀಯೋ ನಿನಗೆ ಅಷ್ಟೇ ಲಾಭ ನಾನು ಕೊಡ್ತೀನಿ. ಅದಕ್ಕೆ ನಿನಗೆ ಎಷ್ಟಾಗುತ್ತೋ ಅಷ್ಟು ಚಿನ್ನನ ಮಾರ್ಬಿಡು.
ಮಧ್ಯಾಹ್ನ 2 ಗಂಟೆ ಆಗುತ್ತೆ ಮತ್ತೆ ಗೌರವ್ ಸೋನಾರ್ಗೆ ಊಟ ಮಾಡೋ ಟೈಮ್ ಆಗುತ್ತೆ.
ಕೇಳು, ನಾನು ಊಟ ಮಾಡಕ್ ಹೋಗ್ತಾ ಇದ್ದೀನಿ. ನಾನು ಬರೋ ತನಕ ಅಂಗಡಿನ ಹುಷಾರಾಗಿ ನೋಡ್ಕೋ. ಸರಿ ಸರಿ, ನೀವು ಚಿಂತೆ ಮಾಡಕ್ ಹೋಗ್ಬೇಡಿ.
ಗೌರವ್ ಸೋನಾರ್ ತನ್ನ ಮನೆಗೆ ಊಟ ಮಾಡಕ್ಕೆ ಹೊರಟೋಗ್ತಾನೆ. ಸ್ವಲ್ಪ ಹೊತ್ತಲ್ಲೇ ಅಂಗಡಿಗೆ ಗ್ರಾಹಕರು ಬರ್ತಾರೆ. ಆದ್ರೆ ಮೋಹಿತ್ ಯೋಚನೆ ಮಾಡ್ತಾನೆ, ನಾ ಹೆಚ್ಚಿಗೆ ಚಿನ್ನವನ್ನ ಮಾರಿದ್ರೆ ನನಗೆ ಹೆಚ್ಚಿಗೆ ದುಡ್ಡು ಬರುತ್ತೆ ಅಂತ ಯೋಚನೆ ಮಾಡ್ತಾನೆ. ಅದಕ್ಕೆ ಕಡಿಮೆ ಬೆಲೆಗೆ ಚಿನ್ನ ಮಾರೋಣ ಅನ್ಕೊಳ್ತಾನೆ. ಗ್ರಾಹಕರು ಚಿನ್ನವನ್ನ ಕಡಿಮೆ ಬೆಲೆಗೆ ಖರೀದಿ ಮಾಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಗೌರವ್ ಸೋನಾರ್ ಅಂಗಡಿಗೆ ವಾಪಸ್ ಬರ್ತಾನೆ.
ಇಲ್ಲಿದ್ದ ಎಲ್ಲ ಚಿನ್ನ ಎಲ್ಲಿಗೆ ಹೋಯ್ತು? ನಾನದ್ನೆಲ್ಲ ಮಾರ್ಬಿಟ್ಟೆ. ಅಷ್ಟೊಂದಲ್ಲ ಚಿನ್ನ ಇಷ್ಟು ಬೇಗ ಅದ್ ಹೇಗ್ ಮಾರ್ಬಿಟ್ಟೆ ನೀನು? ನೀವೇ ಹೇಳಿದ್ರಿ ತಾನೇ ಎಷ್ಟು ಹೆಚ್ಚು ಚಿನ್ನ ಮಾರ್ತೀನೋ ನನಗಷ್ಟು ಲಾಭ ಕೊಡ್ತೀರಾ ಅಂತ. ಅದಕ್ಕೆ ನಾನು ಕಡಿಮೆ ದುಡ್ಡಿಗೆ ಎಲ್ಲ ಚಿನ್ನನ ಮಾರ್ಬಿಟ್ಟೆ. ಏನು? ಅಯ್ಯೋ ಮೂರ್ಖ, ಇದ್ ನೀನ್ ಏನ್ ಮಾಡ್ಬಿಟ್ಯೋ? ಇಷ್ಟೊಂದ್ ದೊಡ್ಡ ನಷ್ಟ! ಹೋಗಿಲ್ಲಿಂದ, ನನ್ ಕಣ್ಮುಂದೆ ಒಂದ್ ಕ್ಷಣ ಇರ್ಬೇಡ.
ಗೌರವ್ ಸೋನಾರ್ ಮೋಹಿತನ್ನ ಕೆಲಸದಿಂದ ತೆಗೆದು ಹಾಕ್ತಾನೆ. ಮೋಹಿತ್ ಬೇಜಾರ್ ಮಾಡ್ಕೊಂಡು ಕಾಡ್ ಒಳಗಡೆ ಹೋಗ್ತಾನೆ.
ಈ ಚಿನ್ನದ ಅಂಗಡಿಯವನು ತನ್ನ ತಾನು ಏನ್ ಅನ್ಕೊಂಡ್ಬಿಡ್ತಾನೆ ನೋಡ್ತಾ ಇರು. ನಾನು ಕೂಡ ಒಂದಿನ ಚಿನ್ನದ ಅಂಗಡಿ ಓಪನ್ ಮಾಡ್ತೀನಿ.
ಅವನು ತನ್ನಷ್ಟಕ್ಕೆ ತಾನೇ ಮಾತಾಡ್ಕೊಳ್ಳೋ ಅಷ್ಟರಲ್ಲಿ ಅಲ್ಲೊಬ್ಬ ವ್ಯಕ್ತಿ ಕನ್ನಡಿಯನ್ನ ಹಿಡ್ಕೊಂಡು ನಿಂತಿರ್ತಾನೆ. ಅವನ ಹತ್ರ ಇರೋ ಕೋಲು ಮತ್ತೆ ಕನ್ನಡಿ ಅದೆಲ್ಲ ಚಿನ್ನದ್ದಾಗಿರುತ್ತೆ.
ಏನಾಯ್ತು ಮಗ್ನೆ, ನೀನ್ ಯಾಕಿಷ್ಟೊಂದು ಯೋಚನೆ ಮಾಡ್ತಿದ್ದೀಯಾ? ಸಂತರೇ, ಇವತ್ತು ನನ್ನ ಮಾಲೀಕರು ನನ್ನ ಕೆಲ್ಸದಿಂದ ತೆಗೆದ್ಬಿಟ್ರು. ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಪರವಾಗಿಲ್ಲ ಕಣಪ್ಪ, ಈ ಜೀವನ ಯಾವಾಗ್ಲೂ ಹೀಗೆ ನಡೆಯೋದು. ಕೆಲವೊಂದ್ಸಲ ಖುಷಿ, ಕೆಲವೊಂದ್ಸಲ ದುಃಖ. ಇದೇ ನಿಜವಾದ ಜೀವನ ಅಂದ್ರೆ. ಹೌದು, ಬಹುಶಃ ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ ಅನ್ಸುತ್ತೆ. ಈ ಕನ್ನಡಿ ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ಹೌದು ಕಣಪ್ಪ, ಈ ಕನ್ನಡಿ ಮತ್ತೆ ಈ ಕೋಲು ನನ್ನ ಕೈಯಲ್ಲಿ ಸದಾ ಇರುತ್ತೆ. ಇದು ಯಾವುದೇ ಅಂತ ಇಂಥ ಕನ್ನಡಿ ಅಲ್ಲ. ಒಂದ್ ವೇಳೆ ಈ ಕನ್ನಡಿ ಮೇಲೆ ಬೀಳೋ ಸೂರ್ಯನ ಕಿರಣಗಳು ಯಾವುದೇ ವಸ್ತುವನ್ನ ಸ್ಪರ್ಶಿಸಿದ್ರೆ ಆ ಎಲ್ಲ ವಸ್ತು ಚಿನ್ನವಾಗಿ ಬದಲಾಗುತ್ತೆ.
ಇದನ್ನ ಕೇಳಿಸ್ಕೊಂಡು ಮೋಹಿತ್ ಆಶ್ಚರ್ಯನಾಗ್ತಾನೆ. ಆದ್ರೆ ಅವನು ಯೋಚನೆ ಮಾಡ್ತಾನೆ, ನಾನೇನಾದ್ರೂ ಈ ಕನ್ನಡಿನ ಕತ್ಕೊಂಡು ಹೋದ್ರೆ ನಾ ಯಾವ ವಸ್ತುವಾದ್ರೂ ಚಿನ್ನವನ್ನಾಗಿ ಪರಿವರ್ತಿಸ್ಬೋದು. ನಾನಿದನ್ನ ಕತ್ಕೊಂಡು ಹೋಗ್ಬೇಕು.
ಸಂತರೇ, ನಾನೀ ಕನ್ನಡಿನ ನೋಡ್ಬೋದಾ? ಹಾ ಮಗ್ನೆ, ಯಾಕಿಲ್ಲ.
ಆ ವ್ಯಕ್ತಿ ಮೋಹಿತ್ನ್ಗೆ ಕನ್ನಡಿ ಕೊಟ್ಮೇಲೆ ಮೋಹಿತ್ ಕನ್ನಡಿ ಹಿಡ್ಕೊಂಡು ಓಡ ಹೋಗ್ಬಿಡ್ತಾನೆ.
ಆ ವ್ಯಕ್ತಿ ಅವನನ್ನ ಫಾಲೋ ಮಾಡ್ಲಾರೆ ಅವನನ್ನ ನೋಡಿ ನಗ್ತಾ ಇರ್ತಾನೆ.
<laughs> ನನಗೆ ಮೊದಲು ಕೋಲ್ ಬಗ್ಗೆ ಹೇಳಕ್ಕೆ ಬಿಡಬೇಕಾಗಿತ್ತಲ್ವಾ? ಪರವಾಗಿಲ್ಲ, ನೀನ್ ವಾಪಸ್ ಬಂದೇ ಬರ್ತೀಯ, ನನಗ್ ಗೊತ್ತು.
ಮೋಹಿತ್ ಆ ಕನ್ನಡಿನ ತಗೊಂಡು ತನ್ನ ಮನೆಗ್ ಬರ್ತಾನೆ ಮತ್ತೆ ಆ ಕನ್ನಡಿನ ಮುಚ್ಚಿಡ್ತಾನೆ.
ನಾಳೆ ಬೆಳಿಗ್ಗೆ ಸೂರ್ಯನ ಕಿರಣಗಳಿಂದ ಎಷ್ಟೊಂದು ವಸ್ತುಗಳನ್ನ ಚಿನ್ನವಾಗಿ ಬದಲು ಮಾಡ್ತೀನಿ ಮತ್ತೆ ತುಂಬಾ ದುಡ್ಡು ಮಾಡ್ತೀನಿ.
ಮಾರನೇ ದಿನ ಬೆಳಿಗ್ಗೆನೆ ಮೋಹಿತ್ ಆ ಕನ್ನಡಿನ ತಗೊಂಡು ಆ ಕಿಟಕಿ ಮುಂದೆ ಇಡ್ತಾನೆ ಮತ್ತೆ ಇನ್ನೊಂದ್ ಕಡೆ ಒಂದು ಬ್ಲ್ಯಾಕ್ ವಾಟರ್ನ ಗ್ಲಾಸ್ ಇಡ್ತಾನೆ. ಆ ಸೂರ್ಯನ ಕಿರಣ ಆ ಕನ್ನಡಿ ಮೇಲೆ ಬಿದ್ದು ಆ ಗ್ಲಾಸ್ ಮೇಲೆ ಬೀಳುತ್ತೋ ಆಗ ಅದು ಚಿನ್ನ ಆಗಿ ಪರಿವರ್ತನೆ ಆಗುತ್ತೆ.
ಅಯ್ಯೋ, ಇದು ನಿಜವಾಗ್ಲೂ ಕೆಲಸ ಮಾಡ್ತಾ ಇದೆ. ನಾನಿನ್ ಮುಂದೆ ತುಂಬಾ ಶ್ರೀಮಂತನಾಗ್ತೀನಿ. ಆಮೇಲೆ ನಾನು ಮನೆಯಲ್ಲಿ ಪೂರ್ತಿ ದಿನ ಮಲ್ಕೊಂಡೇ ಇರ್ತೀನಿ.
ಹೀಗೆ ನಿಧಾನವಾಗಿ ಮೋಹಿತ್ ಎಲ್ಲ ವಸ್ತುಗಳನ್ನ ಚಿನ್ನವನ್ನಾಗಿ ಪರಿವರ್ತನೆ ಮಾಡ್ತಾನೆ. ಅದನ್ನೆಲ್ಲ ತಗೊಂಡು ಗೋನಾರ್ ಸುನಾರ್ ಹತ್ರ ಮಾರೋಕಂತ ಹೋಗ್ತಾನೆ.
ಅರೆ, ನೀನಿಲ್ಲೇನ್ ಮಾಡ್ತಾ ಇದೀಯಾ? ನನಗೆ ಅಷ್ಟೊಂದೆಲ್ಲ ನಷ್ಟ ಮಾಡ್ಬಿಟ್ಟು ನಿನ್ ಮುಖನ ಮತ್ತೆ ತೋರಿಸೋದಕ್ಕೆ ನಿನಗೆ ಧೈರ್ಯ ಆದ್ರೂ ಎಲ್ಲಿಂದ ಬಂತು? ನಾನು ನಿಮ್ಗೆ ಸಹಾಯ ಆಗ್ಲಿ ಅಂತ ಇಲ್ಲಿಗೆ ಬಂದಿದ್ದು. ಇದ್ರೊಳಗಡೆ ತುಂಬಾ ಚಿನ್ನವನ್ನ ತುಂಬಿಸ್ಕೊಂಡು ಬಂದಿದ್ದೀನಿ. ಮತ್ತದನ್ನ ನಿಮ್ಗೆ ಕಡಿಮೆ ದುಡ್ಡಲ್ಲಿ ಮಾರ್ಬೇಕು ಅಂತಿದ್ದೆ. ನಿಮಗ್ ನನ್ನ ಮುಖ ನೋಡಕ್ಕೆ ಇಷ್ಟ ಇಲ್ವಲ್ಲ, ನಾನು ಹೊರಡ್ತೀನಿ. ಇರು ಇರು, ಏನ್ ಮಾತಾಡ್ತಾ ಇದೀಯಾ? ನೀನ್ ನಿಜವಾಗ್ಲೂ ನನಗೆ ಕಡಿಮೆ ದುಡ್ಡಲ್ಲಿ ಚಿನ್ನ ಮಾರ್ತೀಯಾ? ಖಂಡಿತವಾಗ್ಲೂ, ಆದ್ರೆ ಒಂದು ಷರತ್ತಿನ ಮೇಲೆ. ನೀನ್ ನನ್ನ ಹತ್ರ ದಿನ ಚಿನ್ನ ಖರೀದಿ ಮಾಡ್ಬೇಕು. ದುಡ್ಡಿನ ಜೊತೆ ಜೊತೆಗೇನೆ ನೀವು ಬೇರೆ ರೀತಿಯ ಚಿಕ್ಕ ಚಿಕ್ಕ ವಸ್ತುಗಳನ್ನ ಕೊಡ್ಬೇಕು. ಯಾವ್ಯಾವ ವಸ್ತುಗಳನ್ನ ನೀವು ಚಿನ್ನವಾಗಿ ಬದಲು ಮಾಡ್ಬೇಕು ಅಂಥದ್ದು.
ಗೌರವ್ ಸುನಾರ್ ಅವ್ನು ಹೇಳಿದ ಮಾತ್ಗೆ ಒಪ್ಪಿಗೆ ಕೊಡ್ತಾನೆ. ಚಿನ್ನವನ್ನ ಕಡಿಮೆ ಬೆಲೆಗೆ ತಗೊಂಡು ಬೇರೆ ಸಾಮಗ್ರಿಗಳನ್ನ ಮೋಹಿತ್ಗೆ ಕೊಡ್ತಾನೆ. ಅದನ್ನೆಲ್ಲ ಚಿನ್ನವನ್ನಾಗಿ ಪರಿವರ್ತನೆ ಮಾಡ್ತಾನೆ. ನೋಡು ನೋಡುತ್ತಿದ್ದಂತೆ ಮೋಹಿತ್ ಚಿನ್ನದ ಅಂಗಡಿಯನ್ನೇ ಓಪನ್ ಮಾಡ್ತಾನೆ. ಆ ಅಂಗಡಿ ಹೆಸರನ್ನ ಮೋಹಿತ್ ಸೋನಾರ್ ಅಂತ ಹೆಸರಿಡ್ತಾನೆ.
ನಾನಂತೂ ಕಡಿಮೆ ಸಮಯದಲ್ಲಿ ತುಂಬಾ ದುಡ್ಡು ಮಾಡ್ಬಿಟ್ಟೆ. ಆದ್ರೆ ಇಷ್ಟೇ ದುಡ್ಡು ಸಾಕಾಗಲ್ಲ. ನನ್ನ ಪೂರ್ತಿ ಜೀವನ ನಾನು ಹೀಗೆ ಇರ್ಬೇಕು ಅಂದ್ರೆ ಆ ಕನ್ನಡಿ ಸ್ವಲ್ಪ ಚಿಕ್ಕದೇ ಆಗೋಯ್ತು. ಬರೀ ಚಿಕ್ಕ ವಸ್ತುಗಳನ್ನ ಮಾತ್ರ ಚಿನ್ನವಾಗಿ ಬದಲು ಮಾಡುತ್ತೆ. ಒಂದ್ ಕೆಲ್ಸ ಮಾಡ್ತೀನಿ, ಒಂದ್ ದೊಡ್ಡ ಕನ್ನಡಿ ತಗೋತೀನಿ, ಅದ್ರ ಮೇಲೆ ಚಿನ್ನವಾಗಿ ಬದಲಾಯಿಸೋ ಕನ್ನಡಿನ ಬಳಸ್ತೀನಿ. ಅದಾದ್ಮೇಲೆ ದೊಡ್ಡ ಕನ್ನಡಿ ಕೂಡ ಚಿನ್ನ ತಯಾರು ಮಾಡಕ್ ಶುರು ಮಾಡುತ್ತೆ. ಮತ್ತೆ ಅದಾದ್ಮೇಲೆ ದೊಡ್ಡ ವಸ್ತುಗಳನ್ನ ಕೂಡ ನಾನು ಚಿನ್ನವಾಗಿ ಬದಲಾಯಿಸೋಕೆ ಶುರು ಮಾಡ್ತೀನಿ.
ಮೋಹಿತ್ ತನ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಬೇಗ ವಾಪಸ್ ಬರ್ತಾನೆ. ಅದಕ್ಕೆ ಅವ್ರ ತಾಯಿ ಹೇಳ್ತಾರೆ, ಅಯ್ಯೋ, ನೀ ಇಷ್ಟೊಂದು ಬೇಗ ಮನೆಗೆ ಬಂದ್ಯಾ? ನಿನ್ ಕೆಲ್ಸನ ಅಲ್ಲಿ ಯಾರು ನೋಡ್ಕೋತಾರೆ?
ಅಮ್ಮ, ನನ್ನ ಅಂಗಡಿಗೆ ಹೊಸ ಕೆಲ್ಸಗಾರನ್ನ ಇಟ್ಟಿದ್ದೀನಿ, ಅವರೆಲ್ಲ ನೋಡ್ಕೋತಾರೆ. ನಾನು ಮನೆಗೆ ಆರಾಮ್ ಮಾಡಕ್ಕೆ ಅಂತ ಬಂದೆ.
ಮಗ್ನೆ, ನಾವು ಚೆನ್ನಾಗಿ ಕೆಲ್ಸ ಮಾಡಬೇಕು. ನಾವು ಸೋಂಬೇರಿಯಾಗಿ ಇರಬಾರ್ದು. ನಾವು ನಮ್ಮ ಕೆಲ್ಸನ ಗಮನ ಇಟ್ಟು ಕೆಲಸ ಮಾಡಬೇಕು. ಮೋಹಿತ್ ತನ್ನ ತಾಯಿ ಹೇಳಿದ ಮಾತನ್ನ ಕೇಳಿಸ್ಕೊಳ್ಳಲ್ಲ.
ರಾತ್ರಿ ಆಗ್ತಿದ್ದಂಗೆ ಒಂದು ದೊಡ್ಡ ಕನ್ನಡಿನ ತಗೊಂಡ್ ಬರ್ತಾನೆ ಮತ್ತೆ ಇನ್ನೊಂದು ಚಿನ್ನದ ಕನ್ನಡಿಯನ್ನ ಕಿಟ್ಕಿ ಮುಂದೆ ಇಡ್ತಾನೆ. ಆ ಕನ್ನಡಿ ಮುಂದೆ ಇನ್ನೊಂದು ದೊಡ್ಡ ಕನ್ನಡಿಯನ್ನ ಇಡ್ತಾನೆ.
ಬೆಳಗಾಗ್ತಿದ್ದ ಹಾಗೆ ಸೂರ್ಯನ ಕಿರಣ ಚಿನ್ನದ ಕನ್ನಡಿ ಮೇಲೆ ಬೀಳುತ್ತೆ, ಮತ್ತೆ ಈ ದೊಡ್ಡ ಕನ್ನಡಿಯನ್ನ ಕೂಡ ಇದ್ರ ರೀತಿನೇ ಮಾಡ್ಬಿಡುತ್ತೆ. ಮತ್ತೆ ಅದು ಅಲ್ಲದೆ ನಾನು ಬೆಳಗ್ಗೆ ಬೇಗ ಏಳ್ಬೇಕು ಅಂತೇನಿರಲ್ಲ. <laughs>
ಬೆಳಿಗ್ಗೆ ಆದ ತಕ್ಷಣ ಮೋಹಿತ್ ಮಲ್ಕೊಂಡಿದ್ ನೋಡಿ ಅವನ್ ತಾಯಿಗೆ ಕೋಪ ಬರುತ್ತೆ. ಅಯ್ಯೋ ಮೂರ್ಖ, ಇನ್ನೂ ಮಲ್ಕೊಂಡಿದೀಯಾ? ಇವನ್ಗೆಷ್ಟು ಅಂತ ನಾನು ಹೇಳ್ಬೇಕು. ಮೋಹಿತ್ ತಾಯಿ ಮೋಹಿತನನ್ನ ಎಬ್ಸ್ಲು ಅವಳು ಆ ದೊಡ್ಡ ಕನ್ನಡಿ ಅಡ್ಡ ಬರ್ತಾಳೆ ಮತ್ತೆ ಅವಳು ಚಿನ್ನ ಆಗಿ ಪರಿವರ್ತನೆಯಾಗ್ತಾಳೆ. ಮೋಹಿತ್ಗೆ ಎಚ್ಚರ ಆದಾಗ ತನ್ನ ತಾಯಿನ ಈ ಸ್ಥಿತಿಯಲ್ಲಿ ನೋಡಿ ಅಳೋಕೆ ಶುರು ಮಾಡ್ತಾನೆ.
ಇದು ನನ್ನೇ ತಪ್ಪು ಅಮ್ಮ. ನೀವು ಚಿನ್ನವಾಗಿ ಬದಲಾಗ್ಬಿಟ್ರಿ. ನೀವು ಯಾವತ್ತೂ ನಾನು ಚೆನ್ನಾಗಿರ್ಬೇಕು ಅಂತ ಬಯಸ್ತಿದ್ರಿ, ಆದ್ರೆ ನಾನು ಯಾವಾಗ್ಲೂ ಆರಾಮವಾಗಿರ್ಬೇಕು ಅಂತಿದ್ದೆ. ದುರಾಸೆಯಲ್ಲಿ ಮುಳುಗೋಗಿದ್ದೆ. ನಾನು ಈಗಲೇ ಕಾಡಿಗೆ ಹೋಗಿ ಆ ಸಂತರನ್ನ ಹುಡುಕ್ತೀನಿ.
ಮೋಹಿತ್ ಅಲ್ಲಿಂದ ಓಡ್ಕೊಂಡು ಕಾಡಿನೊಳಗಡೆ ಹೋಗ್ತಾನೆ ಮತ್ತೆ ಆ ವ್ಯಕ್ತಿಯನ್ನ ಹುಡುಕ್ತಾನೆ. ಸ್ವಲ್ಪ ಹೊತ್ತಲ್ಲೇ ಆ ವ್ಯಕ್ತಿ ಅವನಿಗೆ ಕಾಣಿಸ್ಕೊಳ್ತಾನೆ ಮತ್ತೆ ಮೋಹಿತ್ ಆ ವ್ಯಕ್ತಿ ಹತ್ರ ಹೋಗ್ತಾನೆ.
ಸಂತರೇ, ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗ್ಬಿಟ್ಟಿದೆ. ನಾನು ಆರಾಮವಾಗಿರೋದಕ್ಕೆ ದುರಾಸೆಯಿಂದ ಕುರುಡನಾಗಿ ನಿಮ್ಮ ಕನ್ನಡಿನ ಕದ್ಬಿಟ್ಟೆ. ಮತ್ತೆ ಈಗ ಆ ಕನ್ನಡಿಯ ಕಾರಣದಿಂದ ನಮ್ಮಮ್ಮ ಚಿನ್ನವಾಗಿ ಬದಲಾಗಿದ್ದಾರೆ. ಸಂತರೇ, ನನಗೆ ಸಹಾಯ ಮಾಡಿ, ಅವ್ರನ್ನ ಮುಂಚೆ ಹಾಗೆ ವಾಪಸ್ ಕೊಟ್ಬಿಡಿ. ಮಗ್ನೆ, ನೀನವತ್ತು ನನ್ನ ಮಾತನ್ನ ಪೂರ್ತಿಯಾಗಿ ಕೇಳಿದ್ರೆ ಇವತ್ತು ಈ ಗತಿ ಬರ್ತಾ ಇರ್ಲಿಲ್ಲ. ಆ ಚಿನ್ನದ ಕನ್ನಡಿಯಿಂದ ಎಲ್ಲದೂ ಚಿನ್ನ ಆಗ್ಬಿಡುತ್ತೆ. ಮತ್ತೆ ಈ ಚಿನ್ನದ ಕೋಲಿಂದ ಮೊದ್ಲಿನ ಹಾಗೆ ಆಗ್ಬಿಡುತ್ತೆ. ಚಿನ್ನದ ವಸ್ತುವಿನ ಮೇಲೆ ಈ ಕೋಲಿನ ತುದಿ ತಾಗಿಸ್ಬಿಟ್ರೆ ಆಗ ಅದು ಮೊದ್ಲಿನ ಹಾಗೆ ಆಗ್ಬಿಡುತ್ತೆ. ಸಂತರೆ, ನನಗೆ ಈ ಕೋಲ್ನ ಕೊಡಿ. ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ, ನಾನು ಈ ಕನ್ನಡಿ ಮತ್ತೆ ಕೋಲನ್ನ ವಾಪಸ್ ಕೊಟ್ಬಿಡ್ತೀನಿ.
ಆ ವ್ಯಕ್ತಿ ಆ ಕೋಲನ್ನ ಅವನಿಗೆ ಕೊಡ್ತಾನೆ ಮತ್ತೆ ಮೋಹಿತ್ ಮನೆಗೆ ಹೋಗಿ ಆ ಕೋಲಿಂದ ತನ್ನ ತಾಯಿನ ಮೊದ್ಲಿನ ತರ ಮಾಡ್ತಾನೆ.
ಅಮ್ಮ, ನಾನು ಹೆದರ್ಬಿಟ್ಟಿದ್ದೆ. ನಾನು ಇವತ್ತು ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ನಾನು ನಿಷ್ಠೆಯಿಂದ ನಿಯತ್ತಿಂದ ಕೆಲಸ ಮಾಡ್ತೀನಿ.
ಮಗನೇ, ನಾನು ಇದನ್ನೇ ಅನ್ಕೊಳ್ತೀನಿ, ನೀನು ಚೆನ್ನಾಗಿ ಕೆಲಸ ಮಾಡಿ ಮುಂದೆ ಬೆಳಿಬೇಕು ಅಂತ. ಮೋಹಿತ್ ಆ ವ್ಯಕ್ತಿಗೆ ಕನ್ನಡಿ ಮತ್ತೆ ಕೋಲನ್ನ ವಾಪಸ್ ಕೊಡ್ತಾನೆ. ಆ ವ್ಯಕ್ತಿ ಮೋಹಿತ್ನನ್ನ ಕ್ಷಮಿಸ್ಬಿಡ್ತಾನೆ, ಆಶೀರ್ವಾದ ಕೂಡ ಮಾಡ್ತಾನೆ.
Koo Koo TV.